Tarun ಮತ್ತು ಸೋನಲ್ ಮದುವೆಗೆ ಮೇಘನಾರಾಜ್ ಈಗ ಎಂಟ್ರಿ ಕೊಟ್ಟಿದ್ದು ಇದು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಬನ್ನಿ, ಮೇಘನಾರಾಜ್ ಅವರ ಎಂಟ್ರಿ ಹೇಗಿತ್ತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಖ್ಯಾತ ನಿರ್ದೇಶಕ ಆಗಿರುವಂತಹ ತರುಣ್ ಸುಧೀರ್ ಅವರ ಮದುವೆ ಕೂಡ ಇವತ್ತು. ಸೊ ಇವತ್ತು ತರುಣ್ ಸುಧೀರ್ ಅವರ ಮದುವೆಗೆ ಅನೇಕ ಸೆಲೆಬ್ರಿಟಿಗಳು ಎಂಟ್ರಿ ಕೊಟ್ಟು ಆ ಒಂದು ನವಜೋಡಿಗೆ ಶುಭ ಹಾರೈಸಿದ್ದಾರೆ. ಸೊ ಇದೇ ರೀತಿ ಮೇಘನರಾಜ್ ಅವರ ಒಂದು ಕುಟುಂಬ ಕೂಡ ಬಂದಿದ್ದು, ಇದೀಗ ಮೇಘನರಾಜ್ ವಿಶೇಷ ವಿಶೇಷವಾಗಿ ಒಂದು ಸರ್ಪ್ರೈಸ್ ಗಿಫ್ಟನ್ನು ನೀಡಿದ್ದಾರೆ. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ತರುಣ್ ಹಾಗೂ ಮೇಘನರಾಜ್ ತುಂಬ ಫ್ರೆಂಡ್ಸ್. ಇವತ್ತು ಮೇಘನರಾಜ್ ಅವರ ನೋಡಿ ಸೋನಲ್ ಮತ್ತು ತರುಣ್ ಕಣ್ಣೀರನ್ನು ಇಟ್ಟಿದ್ದಾರೆ. ಯಾಕಪ್ಪ ಅಂದರೆ ಖುಷಿಗೆ ಕಣ್ಣೀರನ್ನು ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ದುಬಾರಿ ಗಿಫ್ಟ್ ಕೊಟ್ಟು ಇದೀಗ ಆ ಒಂದು ನವಜೋಡಿಗೆ ಆಶೀರ್ವಾದ ಮಾಡಿದ ಮೇಘನರಾಜ್ಗೆ ಅಭಿಮಾನಿಗಳಿಂದ ಬಹ ಬಹಳ ಮೆಚ್ಚುಗೆ ಕೂಡ ಬರ್ತಾ ಇದೆ. ಕನ್ನಡದ ಸೆಲೆಬ್ರಿಟಿಗಳು ಎಲ್ಲ ಕುಟು ಒಂದು ದೊಡ್ಡ ಕುಟುಂಬ ಸೇರಿ ಇವತ್ತು ಮೇಘನರಾಜ್ ಅವರಿಗೆ ಮದ್ ಅವರ ಒಂದು ಮೇಘನರಾಜ್ ಅವರ ಒಂದು ಸಂಬಂಧಕ್ಕೆ ಹಾಗೆ ಅವರ ಅಭಿಮಾನಿಗಳಿಗೆ ಒಂದು ಖುಷಿಯನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂದರೆ ಮೇಘನರಾಜ್ ಅವರಿಗೆ ಒಳ್ಳೆಯ ಗೌರವವನ್ನು ನೀಡಿದ್ದಾರೆ ಅಲ್ಲಿದ್ದುವಂತಹ ಒಬ್ಬ ಸೆಲೆಬ್ರಿಟಿಗಳು. ಸೊ ಇವತ್ತು ಮೇಘನರಾಜ್ ತರುಣ್ ಅವರಿಗೆ ಒಂದು ಒಳ್ಳೆಯ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂದರೆ ನೀವು ಹೊಸ ಜೋಡಿ, ಸಿಕ್ಕಾಪಟ್ಟೆ ಆ, ಜೋಡಿ ಚೆನ್ನಾಗಿದೆ, ನಿಮ್ಮ ಒಂದು ಜೀವನ ಸುಖಕರವಾಗಿರಲಿ ಎಂದು ಆಶೀರ್ವಾದ ಕೂಡ ಮಾಡಿದ್ದಾರಂತೆ. ನಿಜಕ್ಕೂ ಒಂದು ರೀತಿಯ ಒಳ್ಳೆಯ ಒಂದು ವಿಚಾರವನ್ನು ಮೇಘನರಾಜ್ ಅವರು ತರುಣ್ ಹಾಗೂ ಸೋನಲ್ ಹೊಸ ಜೋಡಿಗೆ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಮೇಘನರಾಜ್ ಅಭಿಮಾನಿಗಳಾಗಿದ್ದರೆ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡ್ಕೊಳ್ಳಿ. ಸೊ ಮೇಘನರಾಜ್ ಹಾಗೆ ಚಿರಂಜೀವಿ ಸರ್ಜ್ ಚಿರಂಜೀವಿ ಸರ್ಜಾ ಅವರ ಅಭಿಮಾನಿಗಳು ತಪ್ಪದೇ ವಿಡಿಯೋಗೆ ಶೇರ್ ಮಾಡಿ, ಹಾಗೆ ತೋನಲ್ ಸೋನಲ್ ಮತ್ತು ತರುಣ್ ಮದುವೆ ಹೇಗಿತ್ತು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.